ಕಾರ್ ನಿಲ್ಸವ್ರೆ, ಸಾವ್ಕಾರರು ಬಂದಿರಬೇಕು. ಅಲ್ಲಿರ್ಬೇಕು, ನಡೀರಿ ಹೋಗೋಣ. ನಾವು ಅವ್ರಂತಾನೆ ಕೆಲಸ ಮಾಡ್ತೀವಿ, ಅವ್ರಿಗೇನೆ ಹೆಚ್ಚಾಗಿ ಮಾಡ್ತೀವಿ. ನಮಗೂ ಬೇಕಾದ್ರೆ ನಾವೇ ಇಲ್ಲೇ ಇಲ್ಲೇ ಇರ್ತೀವಿ ನಾವು ಅಂತೇಳಿ, ನಾವೇ ಬೇರೆ ಯಾರೂ ಅಲ್ಲ, ಹಂಗೆ ಅವ್ರ ಮನೆಯವ್ರೇನೆ ಅಂತ ಹೇಳೋಣ. ಅಷ್ಟೇ. ಅವ್ರಿಗೇನು ಊಟ ಬದುಕಾಗಬೇಕು, ಯಾರ ಮನೆಯವ್ರು ಕಟ್ಕೊಂಡು ಅವ್ರಿಗೆ ಏನಾಗಬೇಕಾಗೈತೆ, ಅದೇ ಕೆಲಸ ಆಗ್ಬೇಕಷ್ಟೇ ಅವ್ರಿಗೆ.
ಅದೇ ಮತ್ತೆ. ಕೆಲಸ ನೋಡ್ತಾರವರು, ಕೆಲಸ ಜಾಸ್ತಿ ಐತೆ ಇವಾಗ, ಇನ್ನೂ ಯಾರ್ಯಾರೋ ಬರ್ತಾರೆ ಅಂತೇಳಿ ಹೇಳ್ತಿದ್ರು. ಅದಕ್ಕೆ ಯಾರು ಬೇಡ, ನಾವೇ ಇರ್ತೀವಿ, ನಾವೇ ಮಾಡ್ತೀವಿ, ನಮಗೆ ಸಂಬಳ ಕೊಡಿ ಅಂತೇಳಿ ನಾವೇ ಕೇಳಿದ್ರಾಯ್ತು. ನಾವೇ ಕೇಳಿದ್ರೆ ಅತ್ಲಾಗೆ ನಮಗೆ ಕೊಟ್ಬಿಡ್ತಾರೆ. ಅಷ್ಟೇ, ನಾವೇ ಕೇಳೋಣ ಬಿಡು. ಯಾಕೆ ಕೇಳ್ತಾರಪ್ಪ ಒಬ್ಬರು ಮುಂದೆ ಹೋಗಿ ಕೆಲಸ ಕೊಡ್ರಿ ಅಂತ ಕೇಳ್ಬೇಕಂದ್ರೆ ನನಗೆ ಆಗೋದಿಲ್ಲ, ಅಷ್ಟಿಷ್ಟು ಸಿಟ್ಟು ಬರೋದಿಲ್ಲ ನನಗೆ. ಕೆಲಸ ಕೇಳ್ಬೇಕಂದ್ರೆ ನನ್ನ ಮೈಯೆಲ್ಲ ಉರ್ದೋಗುತ್ತೆ. ಈ ಯಾರು ಈ ಕೆಲಸಗಳೆಲ್ಲ ಕೇಳ್ತಾರಪ್ಪ ಅನಿಸುತ್ತೆ. ನನಗೇನೋ ಭಾಳ ಒಂಥರ ಬೇಜಾರಾಗುತ್ತೆ.
ಏ ಸುಮ್ಮನೆ ನಡಿಯೋ. ಹಾಂ, ಕೇಳಲೇಬೇಕು. ಇವಾಗ ನಾವು ಕೇಳೋಂಥ ಪರಿಸ್ಥಿತಿ ಇವಾಗ ಇದೆ ಅಂದಮೇಲೆ ಕೇಳಲೇಬೇಕು. ನಾನು ಅದು ಕೇಳಿದ್ದು ಶನಿವಾರ ಭಾನುವಾರ ಅವ್ರು ಬರ್ತಾರೆ ಸಾವ್ಕಾರರು, ಸಾವ್ಕಾರ ಹತ್ರ ಕೇಳೋಣ ಅಂತ ಹೇಳಿದ್ದು. ನಡಿ ಹೋಗೋಣ. ಅವ್ರಿಗೇನು ಮಸ್ತಾಗೈತಂತೆ ಫ್ಯಾಕ್ಟ್ರಿ, ಅದು ಇದು ಮಸ್ತ ಮಾಡ್ಯವ್ರಂತೆ. ಅವ್ರಿಗೇನು ಸಂಬಳ ಕೊಡೋದೆಲ್ಲ ಏನು ಲೆಕ್ಕಿಲ್ಲ. ಹ್ಞೂ, ಕೊಡ್ತಾರೆ. ಹಳ್ಳಿ ಜನಕ್ಕೆಲ್ಲ ಬಂದು ಬಂದವ್ರಿಗೆಲ್ಲನ ಮಾಡ್ತೀವಿ ಅಂದವ್ರಿಗೆಲ್ಲ ಕೊಡ್ತಾರೆ ಕೆಲಸನ. ಏನೋ ಮಾಡ್ತಾ ಇದ್ದಾರೆ, ಏನೋ ಮಾಡ್ಕೊಂಡು ಉಂಡು ಇಲ್ಲೆಲ್ಲನ ಅವರು ಒಂದಿನ ಎರಡು ದಿನ ಇದ್ದು ಹೋಗ್ತಾರೆ. ಬಂದರೆ ಭಾನುವಾರ ಒಂದಿನ ಬರ್ತಾರೆ ಏನಾದರೂ ಕೆಲಸ ಇದ್ದರೆ, ಇಲ್ಲಾಂದ್ರೆ ಒಂದೊಂದು ವಾರ ಬರಲ್ಲ. ಇಲ್ಲಾಂದರೆ ಶನಿವಾರ ಭಾನುವಾರ ಬರ್ತಾರೆ. ಶನಿವಾರಲೇ ಬಂದುಬಿಟ್ಟವ್ರೆ ನಾಳೆ ಗಂಟೆ ಇದ್ದು ನಾಳೆ ಸಾಯಂಕಾಲ ಹೋಗ್ತಾರೆ. ಅವ್ರಿಗೆ ಇಂಥ ಗಾಳಿ ಬೆಳಕು ವಾತಾವರಣ ಇದೆಲ್ಲ ಅಲ್ಲೆಲ್ಲ ಸಿಗಲ್ವಲ್ಲ, ಅದಕ್ಕೆ ಒಂದು ಒಂದು ವಾರ ಬರ್ತಾ ಇರ್ತಾರೆ. ಸಾವ್ಕಾರ ಒಬ್ಬರೇ ಬಂದಿರಬೇಕೇನೋ, ಮಾತಾಡ್ಸೋಣ.
ಮಾತಾಡ್ಸಿ. ಏನೋ ಅಡುಗೆ ಮಾಡ್ತಾ ಇದ್ದಾರೆಲ್ಲ, ಅಡುಗೆ ಮಾಡೋಕ್ಕೆಲ್ಲ ಇಕ್ಕೊಂಡವ್ರೆ. ಗಮ್ ಅಂತ ಐತೆ ಇದೆ. ಏನಾದರೂ ಚಿಕನ್ ಗಿಕನ್ ಏನಾದರೂ ಮಾಡ್ಕೊಂಡು ತಿಂತಾರೆ. ಇಲ್ಲ ಕಣಮ್ಮ, ಏನೋ ಬೇರೆ ಮಾಡ್ತಾಯಿದ್ದಾರೆ, ನಾಳೆ ಮಾಡ್ತಾರೆ ಚಿಕನ್ನು. ಶನಿವಾರ ಬೇರೆ ಏನಾದರೂ ಮಾಡ್ತಿರ್ತಾರೆ, ಪಲಾವ್ ಏನಾದರೂ ಮಾಡ್ತಿರ್ಬೇಕು ಅನಿಸುತ್ತೆ. ಮಾತಾಡ್ಸು ಮಾತಾಡ್ಸು ಮಾತಾಡ್ಸಮ್ಮ ಬೇಗ.
ಸಾವ್ಕಾರ್ರೆ, ಸಾವ್ಕಾರ್ರೆ, ಸಾವ್ಕಾರ್ರೆ.
ಬನ್ನಿ, ಏನಾಗಬೇಕಾಯಿತು?
ನಮಸ್ತೆ ಸಾವ್ಕಾರ್ರೆ, ನಿಮ್ಮನ್ನು ಹುಡ್ಕೊಂಡು ಬಂದ್ವಿ. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು ಸಾವ್ಕಾರ್ರೆ, ಅದಕ್ಕೆ ಬಂದ್ವಿ. ನಿಮ್ಮ ಹತ್ರ ಮಾತಾಡಬೇಕು.
ನಮಸ್ತೆ ಅಮ್ಮ, ನಮಸ್ತೆ. ಹೇಳಿ, ಏನಾಗಬೇಕು? ಹಾಂ, ನನ್ನಿಂದ ಏನು ಕೆಲಸ ಆಗಬೇಕು ನಿಮಗೆ? ಹೇಳಿಮ್ಮ, ಏನು ಏನು ಕುಡಿಕೊಂಡು ಬಂದಿದ್ದೀರಾ? ಸಾವ್ಕಾರ್ರೆ, ನೀವು ತುಂಬ ಒಂಥರ ಒಳ್ಳೆ ಮನುಷ್ಯ ಅಂತ ಗೊತ್ತು. ನಮ್ಮೂರಲ್ಲಿ ತುಂಬ ಹೆಸರು ಮಾಡ್ಕೊಂಡಿದ್ದೀರಾ ನೀವು. ಸಾವ್ಕಾರರು ಸಾವ್ಕಾರರು ಅಂತ ಹೇಳಿ, ಸಾವ್ಕಾರಲ್ಲ ಸಾವ್ಕಾರಲ್ಲ ಅಂತೇಳಿ ತುಂಬ ಹೆಸರುವಾಸಿಯಾಗಿದ್ದೀರಾ. ಅದಕ್ಕೇ ಇವತ್ತು ನಾನು ಏನೋ ಮಾತಾಡಬೇಕಾಯಿತು, ಅದಕ್ಕೆ ಬಂದಿದ್ದೀವಿ. ಭಾಳ ಒಳ್ಳೆ ಮನಸ್ಸು ನಿಮಗೆ, ಒಳ್ಳೆ ದೊಡ್ಡ ಗುಣ ಇದೆ, ದೊಡ್ಡ ಬುದ್ಧಿ ಇದೆ. ನಿಜವಾಗ್ಲೂ ಭಾಳ ಸಂತೋಷ ಆಗುತ್ತೆ ನಿಮ್ಮಂಥವ್ರು ನಮ್ಮಂಥವ್ರಿಗೆ ಸಿಕ್ಕಿರೋದು ಭಾಳ ಸಂತೋಷ ಆಗುತ್ತೆ ಸಾವ್ಕಾರ್ರೆ. ನಿಮ್ಮಂಥವ್ರು ನಮಗೆ ಇರಬೇಕು. ಇಂಥವ್ರು ಇದ್ರೇ ನಮ್ಮಂಥ ಬಡವ್ರಿಗೆ ತುಂಬ ಅನುಕೂಲ ಆಗುತ್ತೆ.
ಹೌದಾ? ಇವಾಗ ಡೈರೆಕ್ಟಾಗಿ ಮ್ಯಾಟ್ರಿಗೆ ಬನ್ನಿ. ಯಾಕಂದರೆ ನನಗೆ ಸುಮ್ಮನೆ ಸುತ್ತಿ ಬಳಸಿ ಈ ರೀತಿ ಅದೆಲ್ಲ ಮಾತಾಡೋದಂದರೆ ನನಗೆ ಇಷ್ಟ ಆಗಲ್ಲ. ಡೈರೆಕ್ಟಾಗಿ ಮ್ಯಾಟ್ರಿಗೆ ಬನ್ನಿ. ನನ್ನಿಂದ ಏನು ನಿಮಗೆ ಕೆಲಸ ಆಗಬೇಕು, ನೀವು ಏನಕ್ಕೆ ಬಂದಿದ್ದೀರಾ, ಏನು ಮಾತಾಡಬೇಕು, ಅದನ್ನು ಡೈರೆಕ್ಟಾಗಿ ಮಾತಾಡ್ಬಿಡಿ. ಸುಮ್ಮನೆ ಅದು ಇದು ಯಾಕೆ ಸುಮ್ಮನೆ? ಅದೇನು ಡೈರೆಕ್ಟಾಗಿ ಅದೇನು ಮ್ಯಾಟ್ರು, ಅದೇನು ಮಾತಾಡೋಕ್ಕೆ ಬಂದಿದ್ದೀರಾ, ಡೈರೆಕ್ಟಾಗಿ ಅದನ್ನು ಹೇಳ್ಬಿಡಿ. ಹ್ಞೂ, ಅಷ್ಟೇ.
ಹಂಗೇನೆ ಸಾವ್ಕಾರ್ರೆ, ಒಂದಿಟ್ಟು ಹಂಗೆ ಮಾತಾಡೋದು ಯಪ್ಪ ಯಾರನ್ನ ಆಗಲಿ ಜಲ್ದದೇನು ಮಾತಾಡಲ್ಲ ಒಂದಿಟ್ಟು ಇದು ಗೊತ್ತಾಗಲ್ಲ ನಮ್ಮ ಅಯ್ಯಪ್ಪಗೆ. ಅಲ್ಲ ಸಾವ್ಕಾರ್ರೆ, ನಾವು ಇವಾಗ ಇಲ್ಲಿ ನಿಮ್ಮ ಹತ್ರ ಕೆಲಸ ಕೇಳ್ಕೊಂಡು ಬಂದಿದ್ದೀವಿ. ನಾವು ಕೆಲಸ ಮಾಡಬೇಕು, ಅದಕ್ಕೆ ಕೆಲಸ ಇಲ್ಲ ನಮಗೆ, ಅದಕ್ಕೆ ಕೆಲಸ ಕೇಳ್ಕೊಂಡು ಬಂದಿದ್ದೀವಿ ಸಾವ್ಕಾರ್ರೆ.
ಕೆಲಸನ? ಕೆಲಸ ಇಲ್ವಲ್ಲಮ್ಮ, ಎಲ್ಲಿದೆ ಕೆಲಸ? ಕೆಲಸ ಇಲ್ಲ, ಇರೋವ್ರಿಗೆ ಕೆಲಸ ಇಲ್ಲ. ಆಲ್ರೆಡಿ ಇವಾಗ ಇನ್ನೂ ಏನು ಕೆಲಸ ಸ್ಟಾರ್ಟ್ ಆಗಿಲ್ಲ. ಇನ್ನು ಪಪ್ಪಾಯಿ ಅದೆಲ್ಲನ ಬಂದಮೇಲೆ ಸ್ವಲ್ಪ ಕೆಲಸಗಳು ಇರುತ್ತೆ. ಏನಂತ ಕೆಲಸ, ಹೆವಿ ಕೆಲಸ ಇರೋದು ಯಾವುದೂ ಇಲ್ಲ. ನನಗೇನು ಕೆಲಸದ ಆಳುಗಳು ಅವಶ್ಯಕತೆ ಇಲ್ಲ. ಬೇಕಿದ್ದರೆ ನಾನೇ ಹೇಳ್ತೀನಿ. ಇಲ್ಲ, ನಮಗೆ ಕೆಲಸದ ಆಳುಗಳ ಅವಶ್ಯಕತೆ ಇಲ್ಲ ಇವಾಗ.
ಅಲ್ಲ ನೋಡಿ ಸಾವ್ಕಾರ್ರೆ, ಏನಾದ್ರೂ ನೀವು ನಮಗೆ ಒಂದು ಕೆಲಸ ಕೊಟ್ಟರೆ ಮಾಡ್ಕೊಂಡು ಹೋಗ್ತೀವಿ. ನಾವು ತುಂಬ ಲಾಸ್ ಇದ್ದಿದ್ದೀವಿ, ಬಡವರು, ಅವತ್ತಿಂದ ಅವತ್ತು ಜೀವನ ಮಾಡ್ತೀವಿ. ಅದಕ್ಕೋಸ್ಕರ ಪ್ಲೀಸ್, ಇಲ್ಲ ಅಂದಂಗೆ ನಮಗೆ ಕೆಲಸ ಕೊಡ್ರಿ. ನಿಮ್ದು ಅಮ್ಮಯ್ಯ, ಇಲ್ಲ ಅಂದಂಗೆ ಕೆಲಸ ಕೊಡಬೇಕು.
ಇಲ್ಲಮ್ಮ, ಇದ್ದಿದ್ರೆ ಕೊಡ್ತಿದ್ದೆ, ಕೆಲಸ ಮಾತ್ರ ಇಲ್ಲ. ಈಗ ನಾನು ಇರೋರ್ಗೇ ಕೆಲಸ ಇಲ್ಲ. ಅವರು ನಮಗೆ ಕಾಯಂ ಕಸ್ಟಮರು. ಆದರೆ ಅವರು ನಮಗೆ ಕಾಯಮ್ಮಾಗಿ ಅವರು ಇಲ್ಲೋಡಿ, ನಮ್ಮ ಫ್ಯಾಮಿಲಿ ಹೆಂಗೋ ಅವರು ನಮಗೆ ಆ ಥರ ನಾಲ್ಕು ಜನ, ಆ ಬೊಂಬ್ಲಿಂಗಪ್ಪ, ರಾಜಮ್ಮ ಅವರು, ಹಾಗೆ ಕಂಟಿ ಅವರು, ಅವ್ರ ಮನೆಯವರು ಎಲ್ಲರೂ ಅವ್ರು ನಾಲ್ಕು ಜನ ನಮಗೆ ಒಂಥರ ನಮಗೆ ತುಂಬ ಆಪ್ತ ಮಿತ್ರರು, ನಮಗೆ ಭಾಳ ಹತ್ರ ಇದ್ದಾರೆ. ಅದಕ್ಕೆ ಅವ್ರಿಗೆ ಕೆಲಸ ನಾನು ಖಂಡಿತ ನಾನು ಹೇಳಿದ್ದೀನಿ, ನನ್ನ ಸಾಯೋವರೆಗೂ ನಾನು ನಿಮಗೆ ಸಂಬಳ ಕೊಡ್ತೀನಿ, ನನ್ನ ತೋಟದಲ್ಲಿ ಕೆಲಸ ಇಲ್ಲ ಅಂದರೂ ಪರವಾಗಿಲ್ಲ, ನಾನು ನಿಮಗೆ ಸಂಬಳ ಕೊಡ್ತೀನಿ ನಿಮಗೆ ಅಂತೇಳಿ ನಾನು ಹೇಳಿದ್ದೀನಿ. ಕೆಲಸ ಇಲ್ಲ ಅಂದರೂ ಪರವಾಗಿಲ್ಲ, ನಾನು ಇರೋವರೆಗೂ ಅವ್ರಿಗೆ ಅಷ್ಟು ಅನುಕೂಲ ಮಾಡ್ತೀನಿ ನಾನು. ಯಾಕಂದರೆ ಅವರು ಅವಾಗಿಂದಲೂ ಭಾಳ ಕಷ್ಟಪಟ್ಟಿದ್ದಾರೆ, ಅವರು ಭಾಳ ನಮಗೆ ಎಲ್ಪ್ ಮಾಡಿದ್ದಾರೆ, ನಮ್ಮ ಕಷ್ಟಕ್ಕಾಗಿದ್ದಾರೆ, ಭಾಳ ನಮಗೆ ಒಳ್ಳೇದು ಮಾಡಿದ್ದಾರೆ. ಇವತ್ತು ಹೊಲ್ದಲ್ಲೆಲ್ಲ ನಾನು ಇಲ್ಲ ಅಂತಂದರೂ ನಿಯತ್ತಾಗಿ ಕೆಲಸ ಮಾಡಿಕೊಂಡು ನಿಯತ್ತಾಗಿ ಮಾಡಿದ್ದಾರೆ. ಅವ್ರಿಗಿರೋ ನಿಯತ್ತಿಗೆ ನಾನು ಇವತ್ತು ಅವ್ರಿಗೆ ಏನು ಮಾಡಬೇಕು ಅದನ್ನು ಮಾಡ್ತೀನಿ.
ಅಲ್ಲ ಸಾವ್ಕಾರ್ರೆ, ನಮಗೇನೋ ಒಂದು ಈಗ ನಮಗೇನೋ ತೀರಾ ಅವ್ರಿಗೆ ಕೊಡೋ ಸಂಬಳದಾಗ ಏನೋ ಒಂದು 2,000 ಹೆಚ್ಚು ಕಡಿಮೆ ಕೊಡಿರಿ ಸಾವ್ಕಾರ್ರೆ. ಕಡಿಮೆಗೆ ಮಾಡ್ತೀವಿ, ಪ್ಲೀಸ್ ಸಾವ್ಕಾರ್ರೆ, ಹಂಗೆ ಅನ್ಬೇಡ್ರಿ, ನಮಗೆ ಕೆಲಸ ಕೊಡ್ರಿ.
ಇಲ್ಲ ಅಕ್ಕವ್ರೆ, ಇಲ್ಲೋಡಿ, ಆಗೋ ಆಗಿದ್ದರೆ ನಾನು ಬೇಕಾಗಿದ್ದರೆ ಕೆಲಸದವರು ಬೇಡ ಅಂತ ಹೇಳ್ತಿದ್ನಾ? ಬನ್ನಿ ಅಂತ ಹೇಳ್ತಾ ಇದ್ದೆ. ಇವಾಗ ಬೇಡ, ಬೇಕಾಗಲ್ಲ ಇವಾಗ. ನೆಕ್ಸ್ಟು ಕೆಲಸ ಏನಾದರೂ ಸ್ಟಾರ್ಟ್ ಆದರೆ ಬೇಕಾದರೆ ಹೇಳ್ತೀನಿ. ಇವಾಗ ಅಲ್ಲೇ ಒಂದು ಫ್ಯಾಮಿಲಿಗೆ ನಾನು ಇಬ್ಬರಿಗೆ ಗಂಡ ಹೆಂಡ್ತಿಗೆ ನಮ್ಮ ರಿಲೇಟಿವಲ್ಲೇ, ನಮ್ಮ ಸಂಬಂಧಿಕರಲ್ಲೇ ನಾನು ಒಬ್ರಿಗಾಗಲೇ ಹೇಳಿದ್ದೀನಿ ಆಲ್ರೆಡಿ, ಹಿಂಗೆ ಕೆಲಸ ಇದೆ ಬನ್ನಿ ಅಂತ. ಅವರು ಬಂದುಬಿಟ್ಟು ಅವ್ರದ್ದು ಮನೆ ಇದೆಯಲ್ಲ ಅಲ್ಲೇ ಇಟ್ಕೊಡ್ತಾಳೆ, ಇರ್ತಾರೆ. ಅದಕ್ಕೋಸ್ಕರ ಅವ್ರು ಬಿಡ್ತಾ ಇದ್ದಾರೆ ಮನೇನ ಬಿಟ್ಟು ಇವಾಗ ಅವರು ಬೇರೆ ಕಡೆ ಹೋಗ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ನಾವು ಇವಾಗ ಇನ್ನೊಂದು ಫ್ಯಾಮಿಲಿ ಇಬ್ಬರು ಗಂಡ ಹೆಂಡ್ತಿ ಬರ್ತಾರೆ, ಅವ್ರು ಅಲ್ಲಿರ್ತಾರೆ, ಸರಿನಾ? ನಮಗೆ ಸುಮ್ಮನೆ ಇವಾಗ ಕೆಲಸದವ್ರು ಬೇಕಾಗಿಲ್ಲ, ಬೇಕಾಗಿದ್ದರೆ ಹೇಳ್ತೀನಿ ಅವ್ರಿಗೆ. ಇವಾಗ ನಾನು 10,000 ಸಂಬಳ ಕೊಡ್ತಾಯಿದ್ದೀನಿ, ಆದರೆ ಅವ್ರಿಗೆ ಏನಕ್ಕೆ ಕೊಡ್ತಾಯಿದ್ದೀನಿ ಅಂತಂದರೆ ಅವರು ಕೆಲಸ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ನನಗೆ ಅವಾಗೆಲ್ಲ ನಿಯತ್ತಾಗಿ ಮಾಡಿದ್ದಾರೆ, ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾನು ಹಾಕಲಿಲ್ಲ ಅಂದ್ರೂ ಗಿಡಗಳೆಲ್ಲ ತೊಗೊಂಬಂದು ಅವರೇ ಒಳ್ಳೊಳ್ಳೆ ಸಸಿಗಳೆಲ್ಲ ಹಾಕಿದ್ದಾರೆ. ನನಗೆ ತುಂಬ ಚೆನ್ನಾಗಿ ನಮ್ಮ ತೋಟನ ತುಂಬ ಚೆನ್ನಾಗಿ ಬೆಳೆಸ್ಕೊಟ್ರು, ಅವರಿಂದಲೇ ಆಗಿದ್ದು. ಅದನ್ನು ಇವತ್ತು ಮರಿಬಾರ್ದು. ಈಗ ನಾನು ತುಂಬ ಒಂಥರ ಒಳ್ಳೆ ವಾತಾವರಣದಲ್ಲಿ ನಾನು ಬಂದಿದ್ದಕ್ಕೂ ಏನೋ ಒಂದು ಸಾರ್ಥಕ ಮಾಡಿದೆ, ಏನೋ ಒಂದು ಏನೋ ಮಾಡಿದೆ ಅನ್ನೋ ಥರ ನನಗೂ ಖುಷಿ ಆಗ್ತೈತೆ. ಅದಾಗಿದ್ದೇ ಅವರಿಂದ, ರಾಜಮ್ಮ ಬೊಮ್ಮಲಿಂಗಪ್ಪ ಕಂಟಿ ಅವರಿಂದಲೇ ಆಗಿದ್ದು. ಕಂಟಿ ಇಲ್ಲ ಅಂತಂದಿದ್ರೆ ನಾನು ಇಷ್ಟೊಂದು ಇಲ್ಲಿ ಮುಂದುವರಿಯೋಕ್ಕಾಗ್ತಾ ಇರಲಿಲ್ಲ. ಇಲ್ಲಿ ವ್ಯವಸಾಯ ಮಾಡೋದು ಅಷ್ಟು ತುಂಬ ಸುಲಭ ಅಲ್ಲ. ನಿಯತ್ತಾಗಿ ಅಷ್ಟು ಸುಲಭವಾಗಿ ನಿಯತ್ತಾಗಿ ಯಾರೂ ಮಾಡೋ ಅಂಥವ್ರು, ಕೆಲಸ ಮಾಡೋ ಅಂಥವ್ರು ಸಿಗ್ತಾ ಇರಲಿಲ್ಲ ನಮಗೆ. ಅಲ್ಲ, ಸಿಗ್ತಾಯಿದ್ರು ನಿಮಗೆ ಸಿಗಲಿಲ್ಲ ಅಷ್ಟೇ. ಎಲ್ಲರೂ ಸಿಗ್ತಾರೆ ಇವಾಗ, ಇದ್ದಾರೆ ನಿಯತ್ತಾಗಿ ಕೆಲಸ ಮಾಡೋರು ಇದ್ದಾರೆ, ನಿಯತ್ತಾಗಿ ಕೆಲಸ ಮಾಡ್ತಾರೆ, ನಿಮಗೆ ಗೊತ್ತಿಲ್ಲ ಅಷ್ಟೇ. ನಾವು ನಿಯತ್ತಾಗಿ ಮಾಡ್ಕೊಂಡು ಹೋಗ್ತೀವಿ. ಕೊಟ್ಟರೆ ಏನೋ ನಿಮ್ದು ಅಮ್ಮಯ್ಯ ಕೊಡ್ರಿ ಸಾವ್ಕಾರ್ರೆ, ನಾವು ಮಾಡ್ತೀವಿ. ಅಲ್ಲ, ನಿಮ್ಗೆ ಅರ್ಥ ಆಗ್ತಾಯಿಲ್ಲ ನಾನು ಹೇಳ್ತಿರೋದು? ಅರ್ಥ ಆಗ್ತಿದೆಯೋ ಇಲ್ವೋ? ಅಲ್ಲ, ಅರ್ಥ ಆಗೋದಾದ್ರೆ ನಿಮ್ಗೆ ಮಾತಾಡ್ತಿರ್ಲಿಲ್ಲ ಮತ್ತೆ ಮತ್ತೆ ಪದೇ ಪದೇ. ನೀವು ಅರ್ಥ ಆಗ್ತಾಯಿಲ್ಲ ನಿಮಗೆ. ಅರ್ಥ ಆಗ್ತೈತೆ, ಆದರೂ ನಮ್ಗೆ ಕೆಲಸ ಬೇಕಲ್ಲ, ನಮ್ಗೆ ಹೊಟ್ಟೆ ಹಸ್ತೈತೆ, ಅದಕ್ಕೆ ಕೇಳ್ತಾ ಇದ್ದೀವಿ. ಅವರು ಆಳೆನೇ ಮನೆ ತೊಗೊಂಡಿದ್ದಾರೆ, ಮಸ್ತ್ ದುಡ್ಡು ಮಾಡ್ಕೊಂಡಿದ್ದಾರೆ ನೀವು ಕೊಟ್ಟಿರೋ ದುಡ್ಡಿಂದನೆಲ್ಲನ. ಅದಕ್ಕೋಸ್ಕರ ಇವಾಗ ಏನೋ ಕೊಟ್ಬಿಡಿ ಸಾವ್ಕಾರ್ರೆ, ನಾವು ಕೆಲಸ ಮಾಡ್ತೀವಿ, ಪ್ಲೀಸ್ ನಿಮ್ಮ ದಮ್ಮ ಎಂತಿ ಕೊಡ್ರಿ.
ಮೂವರು ಬಂದಿದ್ದೀವಿ, ಮೂವರು ಮಾಡ್ತೀವಿ. ಬೇಕಾದರೆ ಇಲ್ಲೇ ಇರ್ರಿ ಅಂದರೆ ಇಲ್ಲೇ ಇರ್ತೀವಿ. ನಿಮಗೆ ಬಂದಾಗ ನಾನೆಲ್ಲ ಅಡುಗೆ ಮಾಡಿಕ್ತೀನಿ, ನೀವೇನು ಮಾಡ್ಕೊಂಡು ತಿಂಬೋದೇ ಬೇಕಾಗಿಲ್ಲ. ಅವ್ರು ಇವಾಗ ಊರಲ್ಲೇ ಇದ್ದಾರ, ನಾವು ಬೇಕಾದರೆ ಇಲ್ಲೇ ಇದ್ದು ನಾನು ನಿಮಗೆಲ್ಲ ಅಡುಗೆ ಎಲ್ಲ ಮಾಡಿಕ್ತೀನಿ. ನಾವು ಎಲ್ಲ ನೋಡ್ಕೊಂತೀವಿ, ನಾವು ನಿಯತ್ತಂಗೆ ಕೆಲಸ ಮಾಡ್ತೀವಿ. ಪ್ಲೀಸ್ ಸಾವ್ಕಾರ್ರೆ, ಇಲ್ಲ ಅಂತ ಮಾತ್ರ ಹೇಳ್ಬೇಡ್ರಿ. ಇಲ್ಲ ಅಂತ ಮಾತ್ರ ಹೇಳ್ದಂಗೆ ನೀವು ನಮಗೆ ಕೆಲಸ ಕೊಡಲೇಬೇಕು ಸಾವ್ಕಾರ್ರೆ, ಕೆಲಸ ಕೊಡಲೇಬೇಕು. ನಿಮ್ದು ಅಮ್ಮಯ್ಯ, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನಮಗೆ ಕೆಲಸ ಕೊಡಲೇಬೇಕು.
ಅಯ್ಯೋ, ಕೆಲಸ ಕೊಡಲೇಬೇಕು ಅಂತಂದರೆ ಇಲ್ಲದ್ದು ನಾನು ಎಲ್ಲಿ ತೊಗೊಂಬಂದು ಕೊಡಲಿ ಕೆಲಸನ? ಕೆಲಸ ಇಲ್ಲ, ಬೇಕಿದ್ದರೆ ಹೇಳ್ತೀನಿ, ಖಂಡಿತ ಹೇಳ್ತೀನಿ. ನಿಮ್ಮ ಫೋನ್ ನಂಬರ್ ಕೊಟ್ಟಿಡಿ. ನನಗೆ ಕೆಲಸ ಏನಾದರೂ ಹೆವಿ ಜಾಸ್ತಿ ಕೆಲಸ ಐತೆ ಅಂದರೆ ಖಂಡಿತ ಹೇಳ್ತೀನಿ. ನೀವು ಇನ್ನೂ ಏನಾದರೂ ನಾನು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಇನ್ನೂ ಜಮೀನು ಖರೀದಿ ಮಾಡ್ತಾಯಿದ್ದೀನಿ. ಇನ್ನು ಪಪ್ಪಾಯಿ ಇವಾಗ ಸ್ಟಾರ್ಟ್ ಮಾಡೋಣ ಪಪ್ಪಾಯಿ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಲ್ಲ ನೆಕ್ಸ್ಟು ಯಾವಾಗಾದರೂ ಬೇಕಾಗುತ್ತೆ ಕೆಲಸದವರು, ಅವಾಗ ಹೇಳ್ತೀನಿ, ಖಂಡಿತ ಹೇಳ್ತೀನಿ. ಅಂದರೆ ಪರ್ಮನೆಂಟಾಗಿ ಕೊಡೋಕ್ಕಾಗಲ್ಲ ಇವರಿಗೆ, ಪರ್ಮನೆಂಟಾಗಿ ಯಾವ ರೀತಿ ಕೊಟ್ಟಿದ್ದೀವೋ ಆ ರೀತಿ ಕೆಲಸ ಕೊಡೋಕ್ಕಲ್ಲ, ಟೆಂಪ್ರವರಿಯಾಗಿ ಬೇಕಾದರೆ ಕೊಡ್ತೀನಿ. ಇವಾಗ ಸದ್ಯಕ್ಕೆ ಕೆಲಸ ಇಲ್ಲ. ಅದಿನ್ನೂ ಇವಾಗ ಈ ತಿಂಗಳು ಕಳಿಬೇಕು. ಈ ತಿಂಗಳು ಕಳೆದ ಮೇಲೆ ನಾವು ಖಂಡಿತ ಮಾಡಿಕೊಡ್ತೀವಿ.
ಸರಿ ಆಯಿತು. ಹಿಂಗಂದ್ರೆ ಇನ್ನೇನು ಮಾಡೋಣ? ನೀವು ನೋಡಿದ್ರೆ ಹಿಂಗೆ ಮಾತಾಡ್ತಾ ಇದ್ದೀರ ಅಲ್ಲ, ಹಿಂಗೆ ಮಾತಾಡಿದ್ರೆ ಹೆಂಗೆ ಸಾವ್ಕಾರ? ನಾವು ಅಲ್ಲಿಂದ ಇಲ್ಲಿಗೆ ಹುಡ್ಕೊಂಡು ಬಂದಿದ್ದೀವಿ ಕೆಲಸನೇನೋ ನೀವು ಕೊಟ್ಟೆ ಕೊಡ್ತೀರಾ ಅಂತ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು. ಆದರೆ ನೀವು ಈ ರೀತಿ ಮಾತಾಡ್ತಾ ಇದ್ದೀರಿ, ಏನು ಮಾಡೋದು? ಇವರು ಕೆಲಸ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗಾದ್ರೆ ಪರ್ಮನೆಂಟ್ ಆಗೈತಂತೆ, ಅವರಾದರೆ ನಿಯತ್ತ ಕೆಲಸ ಮಾಡಿದ್ರಂತೆ, ಅವರು ಹೆಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ಏನು ಹೊಗಳ್ತಾ ಇದ್ದಾರೆ. ಅಯ್ಯೋ, ಅವರಂತೂ ಇನ್ನೂ ಹಿಂಗೆಲ್ಲ ಇವರೆಲ್ಲ ಹಿಂಗೆ ಹೇಳೋದಕ್ಕೆ ಅವ್ರಿಗೆ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.